ಎಲ್ಲ ಶ್ರೋತೃ ಬಾಂಧವರಿಗೆ ಮಗದೊಮ್ಮೆ ಮಾಡುವ ನಮಸ್ಕಾರ, ಪ್ರೀತಿಪೂರ್ವಕವಾದಂಥ ನಮಸ್ಕಾರಗಳು. ಈಗ ಒಬ್ಬ ಶಾಸ್ತ್ರ ಕಲೀಲಿಕ್ಕೆ ಹೋದಂಥ ಬ್ರಾಹ್ಮಣ ವಟು ಒಂದು ಹಂತದಲ್ಲಿ ಎಲ್ಲ ಕಲ್ತುಕೊಂಡ್ಬಿಟ್ಟು ಎಲ್ಲ ಆದಮೇಲೆ ತನ್ನ ಮನೆಗೆ ವಾಪಸ್ ಬಂದಾಗ ತಂದೆ ಒಂದು ಪ್ರಶ್ನೆ ಕೇಳ್ತಾನೆ. ಆ ಪ್ರಶ್ನೆಗೆ ಉತ್ತರ ಹುಡುಕುತ್ತಾ ಹೋಗಿ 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 ಕೊನೆಯಲ್ಲಿ ಒಬ್ಬ ವೇಶ್ಯ ಮನೆಗೆ ಸೇರಿ ಅವಳಿಂದ ಅದಕ್ಕೆ ಬೇಕಾದಂಥ ಸಮರ್ಪಕವಾದಂಥ ಉತ್ತರ ಪಡ್ಕೊಂಡು ವಾಪಸ್ ಬರ್ತಾನೆ. ಈ ಒಂದು ಈ ಬ ನಡೆದ ಈ ಬ ಇದರ ಬಗ್ಗೆ ನಾನೊಂದು ಕಥಾನಕವನ್ನು ನಿಮ್ಮ ಮುಂದೆ ಪ್ರಸ್ತುತ ಮಾಡೋದಕ್ಕೆ ಉಪಸ್ಥಿತನಿದ್ದೇನೆ. ಬ್ರಾಹ್ಮಣ ವಟು ಅವನ ತಂದೆ ಅವನಿಗೆ 8 ವರ್ಷ ಕಳೆದ ಮೇಲೆ ಬ್ರಹ್ಮೋಪದೇಶ ಇತ್ಯಾದಿ ಕಾರ್ಯಕ್ರಮಗಳೆಲ್ಲ ಮುಗಿಸಿ ಅವನಿಗೆ ಗುರುಗಳ ಆಶ್ರಮಕ್ಕೆ ಕಳಿಸ್ತಾನೆ. ನೋಡು, 12 ವರ್ಷಗಳ ಪರ್ಯಂತ ನೀನು ಅಲ್ಲಿ ಎಲ್ಲ ಶಾಸ್ತ್ರಗಳ ಬಗ್ಗೆ ವಿಚಾರಗಳನ್ನು ತಿಳ್ಕೊಂಡು ಚೆನ್ನಾಗಿ ಅಧ್ಯಯನ ಮಾಡಿಕೊಂಡು ನೀನು ಪೂರ್ಣ ರೂಪಕನಾಗಿ ಗುರುವಿನ ಶಿಷ್ಯನ ರೂಪದಲ್ಲಿ ಪುನರಪಿ ನಮ್ಮ ಮನೆಗೆ ಬರಬೇಕು. ಅಲ್ಲಿಯವರೆಗೆ ನೀನು ಅವರಲ್ಲಿ ಎಲ್ಲ ಶಾಸ್ತ್ರ ವಿದ್ಯೆಯನ್ನು ಕಲಿಬೇಕು ಅಂತ ಕಳಿಸ್ಕೊಡ್ತಾರೆ. ಸರಿ, ಹುಡುಗ ಹೋಗ್ತಾನೆ, ಭಾಳ ಶ್ರದ್ಧೆ ಇಟ್ಟು ಕಲಿತಾನೆ. ಅಲ್ಲೆಲ್ಲೇ ಕೊಟ್ಟಿರ್ತಕ್ಕಂಥ ಎಲ್ಲ ಅವರು ಶಿಕ್ಷಣವನ್ನು ಅಧ್ಯಯನವನ್ನು ಪೂರ್ಣ ಮಾಡಿ ಪರಿಪೂರ್ಣನಾಗಿ ವಾಪಸ್ ಮನೆಗೆ ಬರ್ತಾನೆ 21 ವರ್ಷ ಪ್ರಾಯದಲ್ಲಿ. ಬಂದ ಕೂಡಲೇ ಆ ಯುವಕ ವಟುವಿಗೆ ತಂದೆ, ಎಲ್ಲ ನೀನು ಶಾಸ್ತ್ರ ಕಲ್ತೀಯೋ? ಹೌದು. ಗುರುಗಳೇನು ಕಲಿಸ ಅದನ್ನೆಲ್ಲ ಪೂರ್ಣವಾಗಿ ಕಲಿತಿದ್ದೀನಿ. ಸರಿ, ನಾನು ಒಂದೆರಡು ಪ್ರಶ್ನೆ ಕೇಳ್ತೀನಿ, ಸಮರ್ಪಕವಾದಂಥ ಜವಾಬು ಕೊಡ್ತಾನೆ. ತಂದೆಗೆ ಅನಿಸ್ತದೆ, ಸರಿ, ಎಲ್ಲ ರೀತಿಯಿಂದಲೂ ಪೂರ್ಣನಾಗಿದ್ದಾನೆ, ಆದರೆ ನೀವು ಒಂದು ವಿಚಾರದ ಬಗ್ಗೆ ನಿನಗೆ ನಾನು ಪ್ರಶ್ನೆ ಕೇಳಲಿಕ್ಕಿದೆ. ಈ ವಿಚಾರದ ಬಗ್ಗೆ ನೀನು ಎಲ್ಲಿಯಾದರೂ ಗುರುಗಳ ಹತ್ರ ವಿಮರ್ಶೆ ಮಾಡಿದ್ದೀಯೋ? ಈ ಶಿಕ್ಷಣ ಅವನಿಂದ ಯಾಕೆ ಪಡ್ಕೊಂಡಿಲ್ಲ? ಮಗ ಹೇಳ್ತಾನೆ, ಅಪ್ಪ ನೀವು ಅದ್ರ ಬಗ್ಗೆ ಶಂಕೆ ಮಾಡಬೇಡಿ, ಏನಂತ ಹೇಳಿ, ಶಾಸ್ತ್ರದ ಬಗ್ಗೆ ಸಂಪೂರ್ಣವಾದಂತಹ ವಿವರಣೆ ನನ್ನ ಹತ್ರ ಇದೆ. ಇಲ್ಲ, ನಾನೊಂದು ಪ್ರಶ್ನೆ ಕೇಳ್ತೇನೆ ನಿನಗೆ, ಅದಕ್ಕೆ ಉತ್ತರ ನೀನು ಪಡ್ಕೊಂಡು ಬಂದಿದೆಯೋ ಇಲ್ವೋ ಅಂತ ನೋಡಿಬಿಟ್ಟು ಆನಂತರ ನಾನು ತೀರ್ಮಾನ ಮಾಡ್ತೇನೆ ನೀನು ಪರಿಪೂರ್ಣನೋ ಅಥವಾ ಅಲ್ವೋ ಅಂತ ಹೇಳ್ಕೊಂಡು. ಸರಿ ಅಪ್ಪಾಜಿ ಕೇಳಿ ಅಂತ ಹೇಳ್ತಾನೆ. ಮನುಷ್ಯ ಮಾಡತಕ್ಕಂತಹ ಪಾಪಕರ್ಮಗಳಿಗೆ ಕಾರಣ ಏನು? ಹೌದಲ್ವಾ? ಎಲ್ಲಿಯೂ ಕೂಡ ನಾನು ಶಾಸ್ತ್ರದಲ್ಲಿ ಇದನ್ನು ಕಲೀಲಿಲ್ಲ. ಪಾಪಕರ್ಮಗಳಿಗೆ ಕಾರಣ ಏನು ಅಂತ ಹೇಳಿದ್ರೆ, ಸರಿ ಹಾಗಾದರೆ ನಿನಗೆ ನಾನು ಇವತ್ತಿನಿಂದ 3 ತಿಂಗಳ ಕಾಲಾವಕಾಶ ಕೊಡ್ತೀನಿ, ಎಲ್ಲಿ ಬೇಕಾದರೂ ಹೋಗು, ಯಾರಲ್ಲಿ ಬೇಕಾದರೂ ಕೇಳು, ಎಂತಹ ವಿದ್ವಾಂಸರನ್ನು ಬೇಕಾದರೂ ಕೇಳು, ಈ ಊರಲ್ಲೆಲ್ಲ ಎಲ್ಲ ಸುತ್ತಮುತ್ತಲಿನ ಎಲ್ಲ ಊರುಗಳಲ್ಲಿ ಹೋಗಿ ಎಲ್ಲರಿಂದಲೂ ಕೇಳಿ ಬರಬೇಕು, ಏನು ಪಾಪಕರ್ಮಕ್ಕೆ ಕಾರಣ ಏನು?
ಸರಿ, ಹೊರಡ್ತಾನೆ ಪಾದಾಚಾರಿಯಾಗಿ, ಊರು ಊರು ಎಲ್ಲ ಅಳಿತಾನೆ. ಊರಿನಲ್ಲಿದ್ದಾರೆ ಎಲ್ಲರೂ ವಿದ್ವಾಂಸ ಹೇಳ್ತಾರೆ, ಸುಮ್ಮನೆ ಹೋಗಪ್ಪ, ತಲೆ ತಿನ್ನಬೇಡ, ನನಗೆ ಬೇಕಾದರೆ ಇದು ಏನು ಹೇಳಿ ಕೇಳು, ಅದು ಏನು ಅಂತ ಕೇಳು, ಇದರಲ್ಲಿ ಯಾವುದು ಪುರುಷ ಸೂಕ್ತ ಏನು ಹೇಳುತ್ತೆ, ಅಥವಾ ಇನ್ನೊಂದು ಸೂಕ್ತ ಏನು ಹೇಳುತ್ತೆ, ರಾಮಾಯಣ ಏನು ಹೇಳುತ್ತೆ, ಭಾಗವತ ಏನು ಹೇಳುತ್ತೆ, ಇದೆಲ್ಲರ ಬಗ್ಗೆ ನಮ್ಗೆ ಗೊತ್ತುಂಟು. ಪಾಪಕ್ಕೆ ಕಾರಣ ಏನು ಅಂತದ್ದು ನಾವೆಂತ ಹೇಳೋದು, ಹೋಗಿ ನೀನು ಇಲ್ಲಿಂದ ಅಂತ ಹೇಳ್ಕೊಂಡು ಅಲೆದಾಡ್ತಾ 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 ಒಂದು ತಿಂಗಳ ಕೊನೆಯಲ್ಲಿ ಪಕ್ಕದ ಗ್ರಾಮದಲ್ಲಿ ಇರತಕ್ಕಂಥ ಒಂದು ಮನೆ ಹತ್ರ ಹೋಗಿ ನಿಲ್ತಾನೆ. ದೊಡ್ಡ ಮನೆ, ಹೊರಗಡೆಯಿಂದ ಸುಂದರವಾಗಿದೆ. ಸರಿ, ಏನು ಮಾಡೋದು, ಬಾಯಾರಿಕೆ ಆಗ್ತದೆ, ಹಸಿವು ಆಗ್ತದೆ, ನಡೆದು ನಡೆದು ಸಾಕಾಗಿದೆ. ಯಾಕಪ್ಪ ಬೇಕಿತ್ತು ನನಗೆ ಇದೊಂದು ಕಾರಣ ಹುಡುಕ್ಲಿಕ್ಕೋಸ್ಕರ ಒಂದು ತಿಂಗಳು ಅಲಿಯುವಂಥ ಕೆಲಸ. ನೋಡೋಣ, ಸದ್ಯಕ್ಕೆ ಇವತ್ತಿನ ರಾತ್ರಿಯ ಮಟ್ಟಿಗಾದರೂ ಇಲ್ಲಿ ಒಂದು ತಂಗಲಿಕ್ಕೆ ವ್ಯವಸ್ಥೆ ಆಗ್ತದೆ, ನೋಡೋಣ. ಒಳಗಡೆಯಲ್ಲಿ ಮಂದ ಬೆಳಕಿದೆ, ಜಾಸ್ತಿ ಬೆಳಕೇನಿಲ್ಲ, ಒಳ್ಳೆ ಮನೆ ಇದೆ, ಮಹಡಿ ಕೂಡ ಇದೆ, ಉಪ್ಪರಿಗೆಯೂ ಇದೆ ಅದರಲ್ಲಿ. ಸರಿ, ಹೋಗಿ ಮೆಲ್ಲಗೆ ಬಾಗಿಲು ತಟ್ತಾನೆ. ಸಾಯಂಕಾಲ ಸುಮಾರು 4:30-5 ಗಂಟೆ ಹೊತ್ತು. ಸರಿ, ಒಬ್ಬಾಕೆ ಬರ್ತಾಳೆ, ಸುಲಕ್ಷಣವಾಗಿರ್ತಕ್ಕಂತಹ ಒಂದು ಅವಳು ಹೆಂಗಸು ಬಂದು ಬಾಗಿಲು ತೀರ್ತಾಳೆ. ಒಳಗೆ ಬಾಪ, ಏನು ಬೇಕು ನಿನಗೆ ಅಂತ ಕೇಳ್ತಾಳೆ. ಅಲ್ಲ, ನಾನೊಂದು ಪ್ರಶ್ನೆಯನ್ನು ಕೇಳ್ಕೊಂಡು ಬಂದೇನೆ, ಅದಕ್ಕಿಂತ ಮುಂಚಿತವಾಗಿ ನಾನು ತುಂಬ ಸೋತು ಹೋಗಿದ್ದೇನೆ, ದಣಿವಾಗಿದೆ, ಆಯಾಸ ಆಗಿದೆ, ಹೊಟ್ಟೆಗಿಲ್ಲದೆ ನಾನು ಒಂದು ಪ್ರಶ್ನೆಗೆ ಉತ್ತರ ಹುಡುಕ್ತಾ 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 ಎಲ್ಲ ಗ್ರಾಮಗಳನ್ನು ಸುತ್ತಿ ಸುತ್ತಿ ಕೊನೆಗೆ ನಿಮ್ಮ ಮನೆ ಬಾಗಿಲಿಗೆ ಬಂದಿದ್ದೀನಿ. ಸರಿ, ಕೂತ್ಕೋ, ಸ್ವಲ್ಪ ವಿಶ್ರಾಂತಿ ತಗೋ ಅಂತ ಹೇಳಿಬಿಟ್ಟು ಅವನಿಗೆ ಕುಡಿಯೋದಕ್ಕೆ ಒಂದು ಗ್ಲಾಸಲ್ಲಿ ನೀರು, ಒಂದು ಎರಡು ಹಣ್ಣುಗಳು ಅಂತಂದು ಇಡ್ತಾಳೆ. ಇದನ್ನು ಸ್ವೀಕಾರ ಮಾಡಿ ನಿನ್ನ ದಣಿವಾರಿಸಿಕೊಳ್ಳು, ಮೊದಲು ವಿಶ್ರಾಮ ಮಾಡು, ಆ ನಂತರ ನೀನು ಬಂದಿರತಕ್ಕಂಥ ವಿಚಾರ ಹೇಳು, ಅದಕ್ಕೆ ಸಾಧ್ಯವಾದಲ್ಲಿ ನನ್ನಿಂದ ಅದಕ್ಕೆ ಬೇಕಾದಂಥ ಉತ್ತರವನ್ನು ನಾನು ಕೊಡ್ತೀನಿ. ಸರಿ, ಒಂದು ಕೆಲಸ ಮಾಡಬೇಕು ನೀನೀಗ. ಅವನು ನೀರು ತಗೊಳ್ಳೋ ಮುಂಚೆ ಕೇಳ್ತಾನೆ, ನೀನು ಯಾರು? ನೀನು ಇಷ್ಟು ದೊಡ್ಡ ಮನೆ ನೀನು ಒಬ್ಬಳೇ ಇದೆಯಲ್ವಾ, ನೀನು ಯಾರಂತ ಹೇಳಬೇಕು. ಇಲ್ಲದೆ ಹೋದರೆ ನಾನು ಶಾಸ್ತ್ರ ಕಲ್ತವನು, ಪಂಡಿತರ ಮಗ, ಯಾರ್ಯಾರೋ ಮನೆಗೆ ಹೋಗ್ಕೊಂಡು ಏನೇನೋ ತಿಂದರೆ ನನಗೆ ಅಪಚಾರ ಆಗುತ್ತೆ. ಶಾಸ್ತ್ರ ಆ ಥರ ಹೇಳ್ತದೆ, ಶಾಸ್ತ್ರ ಈ ರೀತಿ ಹೇಳುತ್ತೆ, ನಾನು ಅಪವಿತ್ರನಾದರೆ ಇನ್ನು ಮನೆಗೆ ಹೋಗಲಿಕ್ಕಿಲ್ಲ, ತಂದೆಯೊಟ್ಟಿಗೆ ಸೇರಿಕೊಂಡು ನಾನು ಏನೇ ಕರ್ಮಾಂಗಗಳಲ್ಲಿ ಅವನಲ್ಲಿ ಭಾಗಿಯಾಗಲಿಕ್ಕಿಲ್ಲ. ಈ ರೀತಿಯಾದಂಥ ಎಲ್ಲ ಪುಂಖಾನುಪುಂಖವಾಗಿ ಹೇಳ್ತಾನೇ ಹೋಗ್ತಾನೆ. ಅವಳು ನೆಗಾಡ್ತಾಳೆ. ಕೊನೆಯಲ್ಲಿ ಹೇಳ್ತಾಳೆ, ನಾನೊಬ್ಬ ವೇಶ್ಯೆ, ರಾತ್ರಿಯ ನಂತರ ನನ್ನ ಗಿರಾಕಿಗಳು ಬರ್ತಾರೆ, ಅದಕ್ಕಿಂತ ಮುಂಚೆ ನನ್ನ ಹೊಟ್ಟೆ ತುಂಬಿಸ್ಲಿಕ್ಕೆ ಬೇಕು. ನನ್ನ ಹೊಟ್ಟೆ ಪಾಡಿಗೋಸ್ಕರವಾಗಿ ನಾನು ಚಪಾತಿ ಲಟ್ಟಿಸ್ಲಿಕ್ಕೆ ಕೂತ್ಕೊಂಡಾಗ ನೀನು ಬಾಗಿಲು ಹೊಡೆದಿಯಾ? ಅಷ್ಟು ಕೇಳಿದಾಕ್ಷಣ ಇವನಿಗೆ ಒಂದು ಸತಿ ದಿಗಿಲು ಹೊಡಿತದೆ. ತಂದು ಇಟ್ಟಿರ್ತಕ್ಕಂಥ ತಟ್ಟೆ ಅಂತ ಬಿಸಾಡ್ತಾನೆ, ಇದನ್ನು ನಾನು ಕುಡಿಬಾರ್ದು, ಈ ಮನೆಯಲ್ಲಿ ನಾನು ಇರಬಾರ್ದು, ಇದರ ನೆರಳು ನನಗೆ ಸೋಂಕಿದರೆ ನನಗೆ ಪಾಪ ತಟ್ತದೆ.
ಸರಿ, ನಿನಗೆ ಪಾಪ ತಟ್ಟದಂತೆ ನೀನು ಹೇಳಿದ್ದೆ ಅಲ್ವಾ, ನೀನು ಬಂದಿರೋದು ಯಾವುದಕ್ಕೋಸ್ಕರ ಈಗ? ಅಲ್ಲ, ಪಾಪಕ್ಕೆ ಕಾರಣ ಏನು ಅಂತ ಹುಡುಕ್ಲಿಕ್ಕೆ ಬಂದದ್ದು. ಸರಿ ಆಯಿತು, ನಿನಗೆ ಉತ್ತರ ಬೇಕೋ? ನಾನು ನಿನಗೆ ಕೊಡ್ತೇನೆ ಉತ್ತರ, ಆದರೆ ಶರ್ತ ಹಾಕ್ತಾಳೆ. ನೀನೇ ಹೋಗು, ಆ ಕೊಡಪಾನ ತೊಗೊಂಡೋಗಿ ಬಾವಿಯಿಂದ ನೀರು ಎತ್ತು ಸೇದಿಕೊಂಡು ಬಾ, ಆ ಗ್ಲಾಸಲ್ಲಿ ನೀರು ಹಾಕು, ಬಾಳೆಹಣ್ಣು ನನ್ನದಲ್ಲ, ಅದು ಪ್ರಕೃತಿದತ್ತವಾದದ್ದು, ಸುಲಿದು ತಿನ್ನು, ಆಯಾಸ ಸ್ವಲ್ಪ ಪರಿಹಾರ ಮಾಡಿಕೊ. ಅಲ್ಲಿಗೆ ಅವನಿಗೆ ಹೌದು ಅನ್ನಿಸ್ತದೆ, ಏನಾದರೂ ಇರಲಿ, ಅದಕ್ಕೆ ಬೇಕಾದಂಥ ಒಂದು ಪಂಚಗವ್ಯ ಭಾವನೆ ಏನಾದರೂ ಮಾಡಿಕೊಂಡು ದೇಹ ಶುದ್ಧಿ ಮಾಡಿಕೊಂಡ್ರೆ ಆಗತ್ತೆ ಅದು, ಅದೇನೋ ಶಾಸ್ತ್ರ ಇದೆ ನನಗೂ ಗೊತ್ತು. ಏನಾಯಿತು, ಒಂದು ದಿವಸಕ್ಕೆ ನಾನೇ ಹೋಗಿ ಸೇದಿಕೊಂಡು ಬಂದ ನೀರಲ್ವ ಅದು, ಆಗುತ್ತೆ ಅಂತ ಹೇಳ್ಕೊಂಡು ನೀರು ಸೇದ್ಕೊಂಡು ಬರ್ತಾನೆ, ಕುಡಿತಾನೆ. ಬಾಳೆಹಣ್ಣು ತಿಂದಾಗ ಸ್ವಲ್ಪ ಚೈತನ್ಯ ಬರುತ್ತೆ. ಏನಾಗಲಿ ಏನು, ವೇಶ್ಯ ಅಂತ ಹೇಳಿದಾಳಲ್ವ, ನಾನಾದರೆ ಬೇಕಾದಂಥ ಪ್ರಾಯಶ್ಚಿತ್ತವನ್ನು ಮಾಡಿಕೊಂಡು ನನ್ನ ದೇಹ ಶುದ್ಧಿಯನ್ನು ಮಾಡ್ಕೊಳ್ತೇನೆ, ಆ ಶಾಸ್ತ್ರ ಇದೆ ಅಂತ ನನಗೆ ಯಾವೊಂದು ಇದಿದೆ ಅಂತ ವಿಧಿ ಅಂತ ನನಗೆ ನೆನಪಿಗೆ ಬಂತೀಗ. ಸರಿ, ನಾನು ತುಂಬ ಹಸಿದಿದ್ದೇನಲ್ವಾ, ಸರಿ ಈಗ ನಾನು ರೊಟ್ಟಿಯ ಚಪಾತಿನ ಮಾಡಲಿಕ್ಕೆ ಹಿಟ್ಟು ಕಲಿಸಿದ್ದೇನೆ, ಅದನ್ನು ನಾನು ಪಕ್ಕಕ್ಕೆ ಇಡ್ತೇನೆ, ನಿನ್ಗೆ ಕೊಡೋದಿಲ್ಲ. ನೋಡು, ಅಲ್ಲಿ ಪೇಟೆಯಿಂದ ತಂದಿರೋ ಹಿಟ್ಟು ಇದೆ, ಅದಕ್ಕೆ ನೀರಿನ ಸ್ಪರ್ಶ ಕೂಡ ಆಗಲಿಲ್ಲ. ನೀನೇ ಬಾವಿಂದ ಸೇದಿದಂಥ ನೀರೂ ಇದೆ, ಉಪ್ಪು ಇದೆ, ಬರುತ್ತಲ್ಲ, ನೀನು ಹಾಕಿ ಎಷ್ಟು ಪ್ರಮಾಣದಲ್ಲಿ ಉಪ್ಪು ಬೇಕು ಹಾಕು, ನೀರಲ್ಲಿ ಲಟ್ಟಿಸಿ ಚಪಾತಿ ಮಾಡಿ ನೀನೇ ತಿನ್ನು ಅಂತ. ಅಲ್ಲ, ನಿನ್ನ ಮನೆಯಲ್ಲಿ ಬಂದುಕೊಂಡು ನಾನು ಲಟ್ಟಿಸಿ ತಿಂದರೆ ಇದೊಂದು ದೋಷ ಆಗಲಿಕ್ಕಿಲ್ವಾ? ಸರಿ, ಹಾಗಾದ್ರೆ ಒಂದು ಕೆಲಸ ಮಾಡು, ನೀನು ಈ ರೀತಿ ಆ ಚಪಾತಿಯನ್ನು ಲಟ್ಟಿಸಿ ನಿನ್ನ ಕೈಯಿಂದ ನೀನೇ ಅದರ ಮೇಲೆ ಕಾಯಿಸಿ ಕಾವಲಿ ಮೇಲೆ ತಿಂದರೆ ನಿನಗೆ 2 ಚಿನ್ನದ ನಾಣ್ಯಗಳನ್ನು ನಾನು ಕೊಡ್ತೀನಿ. ಹೌದಾ? ಸರಿ, 2 ಚಿನ್ನದ ನಾಣ್ಯ ಸಿಕ್ಕಿದರೆ ಸಾಕು. ಅದರಲ್ಲಿ ಒಂದು ಚಿನ್ನದ ನಾಣ್ಯದ ಕಾಲಂಶ ಭಾಗದಿಂದ ನಾನು ಎಲ್ಲ ನನ್ನ ಶುದ್ಧೀಕರಣ ಸಂಸ್ಕಾರ ಪೂರೈಸಿದರೆ ಆಯ್ತಲ್ವ, ನನಗೆ ಲಾಭವೇ ಆಯ್ತಲ್ವ, ಯಾಕೆ ಬೇಡ ಅಂತ ಹೇಳೋದು? ಸರಿ, ನಾನು ಮಾಡ್ತೇನೆ, ಚಪಾತಿ ಮಾಡಿ ತಿಂತೀನಿ. ಸರಿ ಹೋಗು ಮಾಡು ಅಂತ. ಚಪಾತಿ ಮಾಡಿ ಆದ ಕೂಡಲೇ ಬರೀ ಚಪಾತಿ ತಿನ್ನಲಿಕ್ಕೆ ಆಗೋದಿಲ್ಲ, ಅಯ್ಯೋ ಅದಕ್ಕೆ ಏನಾದರೂ ಬಾಜಿ ಬೇಕು. ಅವಳು ಬಾಜಿ ಮಾಡಿಟ್ಟಿದ್ದಾಳೆ. ಅವಳು ಹೇಳ್ತಾಳೆ, ನಾನು ಮಾಡಿದ ಭಾಜಿ ಬೇಕಂತಳಾದರೆ ಅದರೊಟ್ಟಿಗೆ ತುಪ್ಪನೂ ಹಾಕ್ತೇನೆ ನಾನು. ತುಪ್ಪ ಜೊತೆಗೆ ಭಾಜಿ ಹಾಕಿ, ಈಗ ತಾನೇ ಕರೆದು ತಂದಂಥ ದನದ ಹಾಲಿದೆ ಒಂದು ಚೆಂಬು, ಅದರಲ್ಲಿ ಬೇಕಾದ್ರೆ ನಿನಗೆ ಕಷಾಯ ಮಾಡಿ ಕೊಡ್ತೀನಿ ಕುಡಿ. ಅಯ್ಯೋ ನೀನು ಕೈ 5 ಚಿನ್ನದ ವರಾಹಗಳನ್ನು ಕೊಡ್ತೀನಿ. ಹೌದಾ? ಏನು ತೊಂದರೆ ಇಲ್ಲ, ಒಂದು ವರಾಹದ ಸ್ವಲ್ಪ ಭಾಗವನ್ನು ಇದು ಮಾಡಿದರೆ ಕರಗಿಸಿದರೆ ಸಾಕು, ನನಗೆ ಪ್ರಾಯಶ್ಚಿತ್ತ ಮುಗಿದು ಉಳಿದದ್ದು 4 ವರಾಹ ನನಗೆ ಲಾಭನೇ ತಾನೇ, ಯಾಕೆ ಬೇಡ ಅಂತ ಹೇಳಬೇಕು ಹೇಳ್ತಾನೆ. ಸರಿ, ನೀನು ಮಾಡಿದ ಭಾಜಿ ಹಾಕು, ಅದರೊಳಗೆ ತುಪ್ಪನೂ ಹಾಕು, ಅಥವಾ ಅವಳೇ ಕಷಾಯ ಮಾಡಿಕೊಡ್ತಾಳೆ ಹಾಲಿನಲ್ಲಿ, ಅವಳು ಕುಡಿತಾಳೆ, ಇವನು ತಿಂದು ಕುಡಿತಾನೆ, ಸಂತೃಪ್ತನಾಗ್ತಾನೆ. ಕೊನೆಯಲ್ಲಿ ಕೇಳ್ತಾನೆ, ಈಗ ನಾನು ಬಂದ ಪ್ರಶ್ನೆ ಪ್ರಶ್ನೆಯಾಗಿ ಉಳೀತಲ್ವಾ, ಅದಕ್ಕೆ ಉತ್ತರ ನಿನ್ನೆಲ್ಲ ಇಲ್ಲಲ್ವಾ?
ಅದಕ್ಕೆ ಉತ್ತರ ನಿಮಗೆ ದೊರಕಿಸಿಕೊಡೋದಕ್ಕೋಸ್ಕರವಾಗಿಯೇ ನಾನು ಈ ಎಲ್ಲ ಕಾರಣ ಮಾಡಿದ್ದು. ಏನಂತ ಹೇಳು ಅಂತ ಕೇಳ್ತಾಳೆ. ಅಷ್ಟು ಒಂದು ಘನವಾದಂತಹ ಒಂದು ವಿಚಾರ ಇದರಲ್ಲಿ ಇದೆ ಅಂತ ನೀನು ಪರಿಗಣಿಸ್ತೀಯ ಅಂತ ಆದರೆ ಹೇಳು, ಅದಕ್ಕೆ ಆನ್ಸರ್ ಏನು, ಉತ್ತರ ಏನು ಅಂತ ಹೇಳಬೇಕು ನನಗೆ ಅಂತ ಹೇಳ್ತಾಳೆ. ಎಲ್ಲ ಪಾಪಕ್ಕೆ ಮೂಲ ಯಾವುದು ಗೊತ್ತಾ? ಮೋಹ, ಲೋಭ. ಯಾವಾಗ ನಿನಗೆ 2 ವರಾಹಗಳನ್ನು ಕೊಡ್ತೇನೆ ಹೇಳಿದ ತಕ್ಷಣ ನೀನು ಬಾಳೆಹಣ್ಣು ನುಂಗಿಬಿಟ್ಟು ನೀರು ಕುಡ್ದೀಯ ನನ್ನ ಕೈಯಿಂದ, ನಮ್ಮ ಮನೆದ್ದು ಆಗಲೇ ಎಣಿಸಿದೆ. ನಿನಗೆ ಇನ್ನಷ್ಟು ಲೋಭ ಮೋಹ ಉಂಟು ಅಂತಲಾದರೆ ಪಾಪಕರ್ಮ ಮಾಡಲಿಕ್ಕೆ ಇನ್ನಷ್ಟು ಪ್ರಚೋದನೆ ಸಿಗುತ್ತೆ. ಹಾಗಾಗಿ ನಾನು ಲಟ್ಟಿಸಿದ್ದು, ನೀನು ಚಪಾತಿ ಲಟ್ಟಿಸಿದ್ದು ಮಾತ್ರ, ಕಾಯಿಸಿದ್ದು ನಾನು, ಅದಕ್ಕೆ ಬೇಕಾದ ಬಾಜಿ ನಾನು ಹಾಕಿದ್ದು, ತುಪ್ಪ ನನ್ನ ಮನೆಯದ್ದು, ಹಾಲು ನಾನು ದನದ ಹಾಲು ಕರೆದದ್ದು ನಾನು, ಕಷಾಯ ಮಾಡಿಕೊಟ್ಟದ್ದು ನಾನು, ನನ್ನ ಕೈಯಿಂದ ತಿಂದು ಇದೆಲ್ಲಕ್ಕೂ ನಾನು ಬೇಕಾದ ಪ್ರಾಯಶ್ಚಿತ್ತ ನಾನು ಮಾಡಿಕೊಳ್ತೇನೆ. ನನಗೆ ಏನು 5 ಚಿನ್ನದ ವರಾಹ ಸಿಗುತ್ತಲ್ವೋ? ಎಲ್ಲ ಮನುಷ್ಯನ ಪಾಪಕರ್ಮಗಳ ಮೂಲ ಮೋಹ. ಮೋಹಾತ್ ಅದು ಯಾವಾಗ ನಮಗೆ ಫಲಿಸಲಿಲ್ವೋ ಅಲ್ಲಿ ಕ್ರೋಧ ಆಯಿತು. ಮೋಹಾತ್ ಜಾಯತೆ ಕ್ರೋಧ, ಕೋಪ ಆಯಿತು. ಕೋಪಾತ್ ಬುದ್ಧಿ ವಿಸ್ಮೃತಿ. ಅಲ್ಲಿಂದ ಕೋಪಗೊಂಡಾಗ ಮನುಷ್ಯನಲ್ಲಿ ಬುದ್ಧಿ ಕೆಲಸ ಮಾಡೋದಿಲ್ಲ, ವಿಸ್ಮೃತಿ ಆಗುತ್ತೆ. ಬುದ್ಧಿ ವಿಸ್ಮೃತಿ, ಬುದ್ಧಿ ವಿನಾಶಾತ್ ಸರ್ವನಾಶ. ಗೀತೆಯಲ್ಲಿ ಹೇಳಿದಂಥದ್ದು ಕೃಷ್ಣ. ಈ ವಿಚಾರವನ್ನು ತಿಳ್ಕೊಂಡಂತಹ ಆ ಬ್ರಾಹ್ಮಣ ವಟು ಆಕೆ ಕಾಲು ಮುಟ್ಟಿ ನಮಸ್ಕಾರ ಮಾಡ್ತಾನೆ. ಆಗ ಅವಳು ಹೇಳ್ತಾಳೆ, ನಾನು ಕೂಡ ಒಂದು ಕಾಲದಲ್ಲಿ ಯಾವುದೂ ಹೊಟ್ಟೆಗೆ ಬೇರೆ ಬೇರೆ ವ್ಯಾಪ್ತಿಗೆ ಇದು ಅನ್ನ ತಿನ್ನೋದಕ್ಕೆ ಅನ್ನವೇ ಇಲ್ಲದಂಥ ಸಂದರ್ಭದಲ್ಲಿ ಕೊನೆಗೆ ನಮಗೊಬ್ಬಳು ಹೇಳಿದ್ದು, ಈ ವೃತ್ತಿಯನ್ನು ಕೈಗೊಳ್ಳು, ನಿನಗೆಲ್ಲ ಸಿಗುತ್ತೆ ಇದರಲ್ಲಿ ಅಂತ ಹೇಳ್ಕೊಂಡು ಹೇಳಿದ್ದು. ಹಾಗಾಗಿ ನಾನು ಇವತ್ತು 40-45 ವರ್ಷದವಳು, ಜಾಸ್ತಿ ಹೊತ್ತು ನನಗೆ ಈ ವ್ಯಾಪಾರ ಇಲ್ಲ ಇನ್ನು, ಗೊತ್ತುಂಟು ನನಗೆ. ಆದರೆ ಇದರಲ್ಲಿ ನನಗೆ ಒಂದು ರುಚಿ ಸಿಕ್ಕಿದೆ, ಮೋಹ ಉಂಟು, ಇದರಲ್ಲಿ ದುಡ್ಡು ಆಗುತ್ತೆ, ಮೋಹ ಇದೆ. ಈ ಮೋಹದಿಂದಲೇ ನಾವು ಈ ಪಾಪದ ಕೂಪದಲ್ಲಿ ನರಳ್ತಾ ಇದ್ದೀನಿ ನಾನು. ಈ ಸತ್ಯ ನಿನಗೆ ಅರ್ಥ ಆಗಿಸಬೇಕು ಅಂತ ಹೇಳೋಕ್ಕೋಸ್ಕರವಾಗಿಯೇ ನಾನು ನಿನಗೆ 5 ವರ ಚಿನ್ನದ ವರಾಹಗಳ ವ್ಯಾಮೋಹ ಹುಟ್ಟಿಸಿಬಿಟ್ಟೆ. ಆ ಮೋಹದ ಬಲೆಗೆ ಬಿದ್ದವನು ನೀನು, ಏನಿದ್ರೂ ಪ್ರಾಯಶ್ಚಿತ್ತ ಮಾಡಿಕೊಂಡು ನನಗೆ ಅದನ್ನು ಪರಿಹಾರ ಮಾಡಿಕೊಡು ತಾಕತ್ತಿದೆ ಅಂತ ಅಂದ್ಕೊಂಡು ಹೇಳ್ಕೊಳ್ಳಿಲ್ವಾ ಎಂದಾಗ ಆಕೆ ಕಾಲು ಮುಟ್ಟಿ ನಮಸ್ಕಾರ ಮಾಡಿ ಕಣ್ಣೀರು ಗರಿತಾಳೆ. ಒಂದು ವಿಚಾರವನ್ನಂತೂ ನಾವು ಸ್ಪಷ್ಟವಾಗಿ ತಿಳ್ಕೋಬೇಕು. ನಾವು ಅವಧೂತರು ಅಂತೇಳಿ ಒಂದು ವರ್ಗ ಇದ್ದಾರೆ ನಮ್ಮಲ್ಲಿ. ಆ ಅವಧೂತರ ಜೀವನ ಚರಿತ್ರೆಯನ್ನು ಎಲ್ಲರೂ ಬೇಕಾದ್ರೂ ನೋಡಿ. ಅಲ್ಲಿ ಹೇಳ್ತಾರೆ ಅವಧೂತರು, ನನಗೆ 21 ಜನರು ಗುರುಗಳಾಗಿ ಸಿಕ್ಕಿದ್ದಾರೆ. ಒಂದು ಹುಳ ಒಬ್ಬೊಬ್ಬರದ್ದು ಅಂತ, ಅದರಲ್ಲಿ ಒಬ್ಬಳು ವೇಶ್ಯೆ.
ಈ ಕಥೆಯನ್ನು ಆ ಬ್ರಾಹ್ಮಣ ಒಟ್ಟಿಗೆ ಹೇಳಿದಾಗ ಅವನು ಕಣ್ಣೀರುಗರೆದು ಆಕೆ ಕಾಲು ಮುಟ್ಟಿ ನಮಸ್ಕಾರ ಮಾಡ್ತಾನೆ. ಹೇಳ್ತಾನೆ, ಇವತ್ತಿಗೆ ನನ್ನ ಜನ್ಮ ಪರಿಪೂರ್ಣವಾಯಿತು. ತಂದೆ ಎದುರುಗಡೆ ಹೋಗಿ ನಿಂತು ಹೇಳ್ತೇನೆ, ಪಾಪಕ್ಕೆ ಮೂಲ ಕಾರಣವೇ ಮೋಹ. ಇದನ್ನು ನಾನು ಘಂಟಾಘೋಷವಾಗಿ ನನ್ನ ತಂದೆಗಲ್ಲ, ಇಡೀ ಪ್ರಪಂಚಕ್ಕೆ ಹೇಳ್ಕೊಂಡು ಬರ್ತೀನಿ ಅಂತ ಹೇಳ್ಕೊಂಡು ಅಲ್ಲಿಂದ ನೇರವಾಗಿ ಬಂದುಕೊಂಡು ತಂದೆ ಹತ್ರ ಹೇಳ್ತಾನೆ, ಅಪ್ಪ, ಎಲ್ಲ ಪಾಪಕರ್ಮಗಳ ಮೂಲ ನಮ್ಮಲ್ಲಿರ್ತಕ್ಕಂಥ ಮೋಹ, ವ್ಯಾಮೋಹ. ಇದು ಅತಿಯಾಗಿಯೇ ನಾವು ಸರ್ವನಾಶದ ಇದರಲ್ಲಿ ದಾರಿಯಲ್ಲಿ ತುಳಿತಾ ಹೋಗಿ ಹೋಗಿ ಕೊನೆಗೆ ಪ್ರಪಾತಕ್ಕೆ ಬೀಳ್ತಾ ಇದ್ದೇವೆ ಅಂತ ಹೇಳ್ತಾನೆ. ಅದರಿಂದ ಇದರಲ್ಲಿರ್ತಕ್ಕಂತಹ ಸಾರಾಂಶವನ್ನು ಕೂಡ ಎಲ್ಲರೂ ಕೂಡ ನನ್ನ ವಿಶೇಷವಾದ ಮನವಿ ಗೊತ್ತಲ್ಲ, ಇದನ್ನು ಚಿಂತನ ಮಂಥನ ಮಾಡಿಕೊಳ್ಳಿ. ಇದರ ವಿಚಾರವನ್ನು ನೀವು ಕೂಡ ನಿಮ್ಮ ಇರತಕ್ಕಂಥ ನಿಮ್ಮ ಆ ಪರಿಸರದವರಿಗೂ ಕೂಡ ತಿಳಿಸಿ ಹೇಳಿ, ಅವರಿಗೂ ವಿಚಾರ ಅವಗತ ಮಾಡಿ ಅಂತ ಪ್ರಾರ್ಥನೆ ಮಾಡ್ತಾ ನನ್ನ ಮಾತನ್ನು ಮುಗಿಸ್ತೀನಿ.